ಹಾಗೆ ಒಂದು ಜೋಡಿಯ ಫೋಟೋ ಒಂದು ತುಂಬಾನೇ ವೈರಲ್ ಆಗಿದೆ. ಜೊತೆಗೆ ಈ ಒಂದು ಜೋಡಿ ಕಿರುತೆರೆಯಲ್ಲಿ ಒಂದು ಟೈಮ್ನಲ್ಲಿ ನಡೆಸ್ತಾ ಇದ್ರು. ಅಕ್ಕ ಧಾರಾವಾಹಿ ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ ಅಲ್ವಾ? ಸೊ ಅದರಲ್ಲಿ ಅದ್ಭುತವಾದಂಥ ನಟಿ ಅನುಪಮ ಅವರು ಕೂಡ ನಟನೆ ಮಾಡ್ತಿದ್ರು ಒಂದು ಮುಖ್ಯ ಭೂಮಿಕೆ, ಅಂದ್ರೆ ಮುಖ್ಯ ಪಾತ್ರದಲ್ಲಿ. ಜೊತೆಗೆ ಅದ್ಭುತವಾದಂಥ ನಟ Karthik, Bigg Boss winner Karthik ಅವರು ಕೂಡ ಒಂದು ಟೈಮ್ನಲ್ಲಿ ಅದ್ಭುತ ಪಾತ್ರ ಮಾಡ್ತಿದ್ರು ಅಕ್ಕ ಧಾರಾವಾಹಿಯ ಮೂಲಕ. ಸೊ ಹೀಗಾಗಿ ಈ ಒಂದು ಜೋಡಿ ಇದೀಗ ಮತ್ತೊಮ್ಮೆ ಭೇಟಿಯಾಗಿದ್ದಾರೆ, ಒಟ್ಟಿಗೆ ಫೋಟೋವನ್ನು ತೆಗೆಸ್ಕೊಂಡಿದ್ದಾರೆ, ಅದ್ಭುತ ಕ್ಷಣವನ್ನು ಕಳೆದಿದ್ದಾರೆ. ಅಲ್ಲದೆ ಇಬ್ಬರು ಕೂಡ ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ ಕೂಡ ಆಗಿದ್ರು. ಬಿಗ್ ಬಾಸ್ ವಿನ್ನರ್ ಆದಂತ ಕಾರ್ತಿಕ್ ಅವರಿಗೆ ಸಾಕಷ್ಟು ಬೇಡಿಕೆಯು ಕೂಡ ಜಾಸ್ತಿ ಆಗಿದೆ, ಒಳ್ಳೊಳ್ಳೆ ಆಫರ್ಸ್ಗಳು ಕೂಡ ಬರ್ತಿದೆ. ಹೀರೋ ಆಗಿಯೂ ಕೂಡ ಸಿನಿಮಾ ಸಿನಿಮಾದಲ್ಲಿ ಮಾಡ್ತಾ ಇದ್ದಾರೆ. ಜೊತೆಗೆ ಈ ಒಂದು ಜೋಡಿ ಆಗಿರ್ಬೋದು ಆಗ ಕಾಣಿಸ್ಕೋತಾ ಇರ್ತಾರೆ, ಮೀಟ್ ಮಾಡ್ತಾ ಇರ್ತಾರೆ. ಇದೀಗ ಒಂದು ಹೊಸ ಫಂಕ್ಷನ್ ಅಲ್ಲೂ ಸಹ ಕಾಣಿಸ್ಕೊಂಡಿದ್ರು, ಒಟ್ಟಿಗೆ ಫೋಟೋವನ್ನು ಕೂಡ ತೆಗೆಸ್ಕೊತಾರೆ. ಕಾರ್ತಿಕ್ ಮತ್ತು ಅನುಪಮ ಅವರ ಒಂದು ಜೋಡಿಯನ್ನ ನೋಡಿ ನೀವು ಜೋಡಿ ಒಂದಾಗ್ಲಿ, ಒಂದು ಜೋಡಿ ಮದುವೆ ಆಗ್ಲಿ ಅಂತ ಅಭಿಮಾನಿಗಳು ಸಹ ಕೇಳ್ಕೊತಾ ಇದ್ದಾರೆ. ಅವರ ಒಂದು ಅಭಿಪ್ರಾಯ ಅಂದ್ರೆ ಅಭಿಮಾನಿಗಳಿಗೆ ಖುಷಿ ಇರುತ್ತಲ್ವ, ಒಂದು ಜೋಡಿ ನೋಡಿದ ತಕ್ಷಣ ಮೇಡ್ ಫಾರ್ ಈಚ್ ಅದರ್ ರೀತಿಯ ಒಂದು ಜೋಡಿ ಕೂಡ ಕಾಣಿಸೋಕೆ ಶುರು ಮಾಡ್ತಾರೆ. ಅದಕ್ಕೋಸ್ಕರ ಒಂದು ಜೋಡಿ ಒಂದಾಗ್ಲಿ ಮದುವೆ ಆಗ್ಲಿ ಅಂತ ಕೂಡ ಕೇಳೋದಕ್ಕೆ ಶುರು ಮಾಡಿದ್ದಾರೆ, ಕಮೆಂಟ್ಸ್ ಮೂಲಕ ತಿಳಿಸ್ತಾ ಇದ್ದಾರೆ. ಕಾರ್ತಿಕ್ ಅವರ ಒಂದು ಹೆಸರು ಸಂಗೀತ ಅವರೊಟ್ಟಿಗೆ ಕೇಳಿ ಬಂದಿತ್ತು ಬಿಗ್ ಬಾಸ್ ಮನೆ ಒಳಗಡೆ. ಆಚೆ ಬಂದ್ಮೇಲೆ ಆ ರೀತಿ ಏನು ಕೂಡ ಇಲ್ಲ. ಕಾರ್ತಿಕ್ ಅವರ ಒಂದು ಲೈಫ್ ಸ್ಟೈಲ್ ಅವರು ನಡೆಸ್ತಾ ಇದ್ದಾರೆ, ಈ ಕಡೆ ಸಂಗೀತ ಅವರ ಒಂದು ಲೈಫ್ ಜರ್ನಿ ಅವರು ನಡೆಸ್ತಾ ಇದ್ದಾರೆ. ಸಂಗೀತ ಅವರು ಕೂಡ ಉತ್ತಮವಾದಂಥ ನಟಿ, ಅವರು ಕೂಡ ಬ್ಯುಸಿ ಆಗಿದ್ದಾರೆ. ಈ ಕಡೆ ಒಂದು ಕಾರ್ತಿಕ್ ಇದರಲ್ಲಿ ಅವರು ಉತ್ತಮವಾಗಿ ಬೇರೆ ಬೇರೆ ಗ್ರ್ಯಾಂಡ್ ಓಪನಿಂಗ್ ಕಾರ್ಯಕ್ರಮ ಆಗಿರ್ಬೋದು, ಜಾಹೀರಾತು ಆಗಿರ್ಬೋದು, ಬೇರೆ ಬೇರೆ ಕಡೆ ಅವರು ಕೂಡ ಬ್ಯುಸಿ ಆಗಿದ್ದಾರೆ. ಒಂದೊಳ್ಳೆ ನಟ ಅಂತಲೇ ಹೇಳ್ಬೋದು ಕಾರ್ತಿಕ್ ಅವರು. ಕಾರ್ತಿಕ್ ಮತ್ತು ಅನುಪಮ ಮದುವೆ ಆದ್ರೆ ಚೆನ್ನಾಗಿರುತ್ತಾ ನಿಮ್ಗೆ ಅನಿಸುತ್ತೆ? ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ.